Welcome back to Navya Devi Prasad new video. So ಇವತ್ತು ಒಂದು ನಾನು ನನ್ನ ಮಗ ಸೇರಿಕೊಂಡು ಒಂದು ಅಭಿನಯ ಗೀತೆ ಮಾಡೋಣ ಅಂತ ಹೇಳಿ ಅಭಿನಯ ಗೀತೆ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಬನ್ನಿ ಅಭಿನಯ ಗೀತೆ ಹೇಗಿತ್ತು ಅಂತ ಕೇಳ್ಕೊಂಡು ಬರೋಣ. ಸೊ ಒಂದು ಸ್ವಲ್ಪ ಕ್ಲಾರಿಟಿ ಕಡಿಮೆ ಇದೆ ಅಂತ ನಾನೇ ಹೇಳ್ತೇನೆ, ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ಕತ್ಲಾಗ್ತಾ ಬಂತು. ಸೊ ಹಾಗೆ ಕ್ಲಾರಿಟಿ ಕೂಡ ಕಡಿಮೆ ಆಯಿತು. ಬನ್ನಿ ನೋಡ್ಕೊಂಡು ಬರೋಣ. ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವಳಟ್ಟಿಗೆ,
ಕಾಲೆರಡು ಸೊಟ್ಟಗೆ,
ಕಾರರ ಸೊಂಟಗೆ,
ಕಾಲೆರಡು ಸೊಟ್ಟಗೆ,
ಕಾರರ ಸೊಂಟಗೆ,
ಸೊಂಟವಿಲ್ಲ ನೆಟ್ಟಗೆ, ಲ ನೆಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ನೆಟ್ಟಗೆ.
ಸೊಂಟವೆಲ್ಲ ನಟ್ಟಗೆ, ಸೊಂಟವಿಲ್ಲ ನಟ್ಟಗೆ.
ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವಳಟ್ಟಿಗೆ,
ಕಾಲೆರಡು ಸೊಟ್ಟಗೆ,
ಕಾರರ ಸೊಂಟಗೆ,
ಅಜ್ಜಿ ಬರುವಳಟ್ಟಿಗೆ, ಬರುವಳಟ್ಟಿಗೆ, ಕಾಲೆರಡು ಸೊಟ್ಟಗೆ, ಎರಡು ಸೊಟ್ಟ, ಸೊಂಟವಿಲ್ಲ ನೆಟ್ಟಗೆ, ವಿಲ್ಲ ನೆಟ್ಟಗೆ.
ಅಜ್ಜಿ ಬರುವಳಟ್ಟಿಗೆ, ಕಾಲರ ಸೊಂಟಗೆ, ಸೊಂಟವಿಲ್ಲ ನಟ್ಟಗೆ.
ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವಳಟ್ಟಿಗೆ,
ಕಾಲೆರಡು ಸೊಟ್ಟಗೆ, ಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ.
ಕಾಲರ ಸೊಂಟಗೆ, ಸೊಂಟವಿಲ್ಲ ನಟ್ಟ.
ಅಜ್ಜಿ ಬಂದು ಕೂರಲು,
ಅಜ್ಜಿ ಬರುವ ಕೂರಲು,
ಎಲೆ ಅಡಿಕೆ ಕುಟ್ಟಲು,
ಎಲೆ ಅಡಿಕೆ ಕುಟ್ಟಲು,
ಅಜ್ಜಿ ಬಂದು ಕೂರಲು,
ಅಜ್ಜಿ ಬರುವ ಕೂರಲು,
ಎಲೆ ಅಡಿಕೆ ಕುಟ್ಟಲು,
ಎಲೆ ಅಡಿಕೆ ಕುಟ್ಟಲು,
ತರುವಳೊಂದು ಬಟ್ಟಲು,
ತರುವನೆಲ್ಲೆ ಬಟ್ಟಲು,
ತರುವಳೊಂದು ಬಟ್ಟಲು.
ತರುವ ಒಂದು ಬಟ್ಟಲು.
ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವ ಅಟ್ಟಿಗೆ,
ಕಾಲೆರಡು ಸೊಟ್ಟಗೆ,
ಕಾರರ ಸೊಂಟಗೆ,
ಸೊಂಟವಿಲ್ಲ ನೆಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ.
ಸೊಂಟವಿಲ್ಲ ನಟ್ಟಗೆ.
ಅಜ್ಜಿ ಬಂದು ಕೂತರೆ, ಅಂದು ಕೂತರೆ, ಅಜ್ಜ ನೋಡಿ ನಕ್ಕರೆ, ನಕ್ಕರೆ.
ಅಜ್ಜಿ ಬರುವ ಕೂಟಲೆ, ಅಜ್ಜಿ ನೋಡಿ ನಕ್ಕರೆ,
ಅಜ್ಜಿ ಬಂದು ಕೂತರೆ,
ಅಜ್ಜಿ ಕೂತಲೆ,
ಕೂತ್ ಅಜ್ಜಿ ಬಂದು ಕೂತರೆ, ಅಂದು ಕೂತ, ಅಜ್ಜ ನೋಡಿ ನಕ್ಕರೆ.
ಚಿವರ ಕೂಟಲೆ, ಅಜ್ಜ ನೋಡಿ ನಕ್ಕರೆ.
ಅಜ್ಜಿಗೇನು ತೊಂದರೆ,
ಅಜ್ಜಿ ಜ್ಞಾನ ತೊಂದರೆ,
ಅಜ್ಜಿಗೇನು ತೊಂದರೆ,
ಅಜ್ಜಿಗೇನು ತೊಂದರೆ?
ಅಜ್ಜಿ ಬಂದು ಕೂತರೆ,
ಅಜ್ಜಿ ಬರ ಕೂತಲೆ,
ಅಜ್ಜ ನೋಡಿ ನಕ್ಕರೆ,
ಅಜ್ಜ ನೋಡಿ ನಕ್ಕರೆ,
ಅಜ್ಜಿಗೇನು ತೊಂದರೆ?
ಅಜ್ಜಿಗೇನು ತೊಂದರೆ?
ಅ- ಅಜ್ಜಿ ಬರುವಳಟ್ಟಿಗೆ,
ಅಜ್ಜಿ ಬರುವ ಲಟ್ಟಿಗೆ,
ಕಾಲೆರಡು ಸೊಟ್ಟಗೆ,
ಕಾಲರು ಸೊಂಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಸೊಂಟವೆಲ್ಲ ನತ್ತಗೆ,
ಸೊಂಟವಿಲ್ಲ ನೆಟ್ಟಗೆ.
ಸೊಂಟವೆಲ್ಲ ನತ್ತಗೆ.
ಓಕೆ ಓಕೆ ವಿಡಿಯೋ ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಕೂ ಮತ್ತೆ ಕೂಡ ಒಳ್ಳೊಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೇನೆ ಅಂತ ಹೇಳ್ತಾ, ಈ ವಿಡಿಯೋ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೊಳ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಬಾಯ್.